ವ್ಯವಸ್ಥೆ ವ್ಯವಸ್ಥೆಯಿಲ್ಲದೆ ಅಗ್ರಹಾರ ಗ್ರಾಮಸ್ಥರು ಅಧಿಕಾರಿಗಳ ವಿರುದ್ಧ ಆಕ್ರೋಶ ಕೋಲಾರ ಶ್ರೀನಿವಾಸಪುರ ತಾಲೂಕಿನ ಕೋಡಿಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರುವ ಅಗ್ರಹಾರ ಗ್ರಾಮದಲ್ಲಿ ಗ್ರಾಮಸ್ಥರು ಗ್ರಾಮದ ಸಮಸ್ಯೆಗಳನ್ನು ಹೊರಹಾಕಿದ್ದಾರೆ ಶ್ರೀನಿವಾಸಪುರ ಕೋಡಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರುವ ಅಗ್ರಹಾರ ಗ್ರಾಮದಲ್ಲಿ ನೂರಾರು ಸಮಸ್ಯೆಗಳು ತಾಂಡವವಾಡುತ್ತಿದ್ದು ನಮ್ಮ ಗೋಳು ಕೇಳುವವರೇ ಇಲ್ಲವಂತಾಗಿದೆ ಎಂದು ಗ್ರಾಮಸ್ಥರು ತಮ್ಮ ನೋವನ್ನು ಮಾಧ್ಯಮಗಳ ಮುಂದೆ ಹೇಳಿದರು ಇನ್ನು ಗ್ರಾಮದ ಜನರು ಮಾತನಾಡಿ ಚರಂಡಿ ವ್ಯವಸ್ಥೆ ನೀರಿನ ವ್ಯವಸ್ಥೆ ಮತ್ತು ಅಂಗನವಾಡಿ ಸಮಸ್ಯೆ ಬಗ್ಗೆ ಮಾತನಾಡಿ ನಮ್ಮ ಊರಿಗೆ ಯಾವುದೇ ಅಧಿಕಾರಿಗಳಾಗಲಿ ಅಥವಾ ಶಾಸಕರುಗಳೇ ಆಗಲಿ ಇದುವರೆಗೆ ನಮ್ಮ ಊರಿನ ಕಡೆ ತಿರುಗಿ ನೋಡುತ್ತಿಲ್ಲ ನಮ್ಮ ಊರಿನಲ್ಲಿ ಚಿಕ್ಕ ಮಕ್ಕಳಿಗೆ ಮತ್ತು ಮುದುಕರಿಗೆ ಸುಮಾರು ಕಾಯಿಲೆಗಳು ಹರಡಿದ್ದು ಸ್ವಚ್ಛತೆಯಲ್ಲಿ ಪಂಚಾಯಿತಿ ಅಧಿಕಾರಿಗಳು ವಿಫಲರಾಗಿದ್ದಾರೆ ಇನ್ನು ನಮ್ಮ ಊರಿಗೆ ಇದುವರೆಗೂ ಅಂಗನವಾಡಿ ಕಟ್ಟಡ ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು ಇಲ್ಲದ ಕಾರಣ ಚಿಕ್ಕ ಮಕ್ಕಳು ಚರಂಡಿ ನೀರಿನಲ್ಲಿ ಆಟವಾಡುತ್ತಿದ್ದು ಅನೇಕ ಕಾಯಿಲೆಗಳಿಗೆ ಮಾರ್ಗವಾಗಿದೆ ಇನ್ನು ನಾವು ಮಾಡುವ ಕೂಲಿ ಕೆಲಸದ ಹಣವನ್ನು ಆಸ್ಪತ್ರೆಗಳಿಗೆ ಕಟ್ಟುವಂತಾಗಿದೆ ಅದಕ್ಕಾಗಿ ಕೂಡಲೇ ಅಧಿಕಾರಿಗಳು ಹಾಗೂ ಮಾನ್ಯ ಶಾಸಕರು ಕೂಡಲೇ ನಮ್ಮ ಸಮಸ್ಯೆಯನ್ನು ಬಗೆಹರಿಸಿಕೊಡಬೇಕು ಇಲ್ಲದೆ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಪ್ರತಿಭಟನೆಯ ಮುಖಾಂತರ ಉತ್ತರವನ್ನು ಕೊಡಬೇಕಾಗುತ್ತದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು ನವೀನ್ ಕಿರಣ್ ನನ್ನ ನನ್ನ ರುಕ್ಮಿಣಿ ಅಂತ ನಮ್ದು ಯಾವುದೇ ಅಧಿಕಾರಿಗಳು ಬಂದರೂ ಇಲ್ಲಿ ಏನು ವ್ಯವಹಾರ ಏನು ನಡೆಯೋಲ್ಲ ಬರ್ತಾರೆ ಅವ್ರ ಪಾಡಿಗೆ ಅವ್ರು ಎರಡು ಆರು ಎತ್ಕೊಂಡು ಒಂದು ಎತ್ಕೊ ಬಂದು ಇಲ್ಲಿ ಎತ್ತಾಕ್ಬಿಟ್ಟು ಬಿ ಫೋಟೋ ತಗೊಳ್ಳೋದು ಒಟ್ಟೋಗೋದು ನೀರು ನೋಡಿ ಸರ್ ಹೆಂಗಿದೆಯೋ ಈ ಕಡೆ ಎಲ್ಲ ನೀರೇನು ವ್ಯವಸ್ಥೆ ಏನಿಲ್ಲ ಏ ಮಕ್ಳು ನೋಡಿದ್ರೆ ಇಪ್ಪತ್ತೈದು ಜನ ಮೂವತ್ತು ಜನ ಇದ್ದಾರೆ ಅಂಗಡವಾಡಿ ರೆಡಿ ಆಟ ಏನು ವ್ಯವಹಾರನು ನಡೀತಾ ಇಲ್ಲ ಊರಲ್ಲಿ ಫುಡ್ ಬರ್ತದೆ ಒನ್ ಮಂತ್ ಒಂದ್ಸಲಿ ಕೊಡ್ತಾರೆ ಹೋಗ್ತಾರೆ ಅಷ್ಟೇ ಅವರು ಮೇಡಮ್ ಅವರು ಇಲ್ಲಿ ಗೀಸ್ ಏನು ನಡೆಯೋಲ್ಲ ನಾವು ಅದು ಏನು ಮಾಡ್ಕೊಂಡಿಲ್ಲ ಮನೆಗೆ ಒಂದಲ್ಲಿ ಅಂತ ಹಾಕಿದ್ರು ಅದು ನೀರು ಇಲ್ಲ ಬೋರ್ವೆಲ್ ಹಾಕಿದ್ರು ಅದು ವೇಸ್ಟ್ ಆಯಿತು ಅದು ಹೆಂಗೆ ಅಂದರೆ ಹೆಂಗೆ ರೋಡ್ಗಳೆಲ್ಲ ಎಲ್ಲ ಬಿಟ್ಬಿಟ್ಟು ಹೊಟ್ಟೋದ್ರು ಅವರು ಚರಂಡಿ ವ್ಯವಹಾರ ನೋಡಿದ್ರೆ ಯಾರ ಮನೆ ಹತ್ರ ನೋಡಿದ್ರೂ ಹಾಗೇ ಇರುತ್ತೆ ಚರಂಡಿ ಎಲ್ಲ ಓಪನ್ನೇ ಇದೆ ಕ್ಲೋಸ್ ಆಗೇ ಇಲ್ಲ ಇಲ್ಲಿ ಒಂದು ಇಲ್ಲಿಂದ ಒಂದು ಇಪ್ಪತ್ತೈದು ಮೀಟರ್ಸ್ ಇದೆ ಚರಂಡಿ ಅದು ಕೂಡ ಕ್ಲೋಸ್ ಇಲ್ಲ ಎಲ್ಲಿದಲ್ಲೂ ಬ್ಲಾಕ್ ಆಗೋಗಿದೆ ನೀರು ಯಾರಿಗೂ ಹೋಗೋಲ್ಲ ಬೀದಿಯಲ್ಲೇ ಹೋಗ್ತಾ ಇರುತ್ತೆ ಸರ್ ನೀರೆಲ್ಲ ನಮಗೇನು ದಯವಿಟ್ಟು ಪಂಚಾಯತ್ ಅವರಿಂದ ಏನಾದರೂ ಸೌಕರ್ಯ ಬೇಕಂತೇಳ್ಬಿಟ್ಟು ನಾವು ಈ ಕರೆ ಇದು ನಡ್ಸಲ್ಲ ಒಪ್ಕೊಂಡಿದೀವಿ ನಮಗೆ ಏನು ತಂದಿಲ್ಲ ಸರ್ ತಂದರು ಅವ್ರು ಬರ್ತಾರೆ ನಾವು ಬಂದ್ರೆ ಕೇಳಿದ್ರೆ ಏನೋ ನೆಗ್ಲೆಕ್ಟ್ ಬರ್ತಾರೆ ಹೋಗ್ತಾರೆ ಅಷ್ಟೇ ಇಲ್ಲೇನು ಇಡ್ಸ್ಕೊಳ್ಳೋರು ಇಲ್ಲ ಏನೂ ಇಲ್ಲ ನಾವು ಸಲ ಹೇಳಿದ್ರು ವಾಟರ್ ಮ್ಯಾನು ಇಲ್ಲ ನಮ್ಮೂರಿಗೆ ವಾಟರ್ ಮ್ಯಾನ್ ಇಲ್ಲ ಕ್ಲೀನ್ ಮಾಡೋರು ಇಲ್ಲ ನಾವು ಬಂದಾಗ ಆ ಡ್ರಮ್ಮಲ್ಲಿ ಒಂದು ಹತ್ತು ವರ್ಷಕ್ಕೆ ಮುಂಚೆ ನೀರು ಬರ್ತಾ ಇತ್ತು ಆ ನಲ್ಲಿಗಳು ಇಲ್ಲ ಡ್ರಮ್ಮು ಇಲ್ಲ ನೀರು ಇಲ್ಲ ಡ್ರಮ್ಮು ನೋಡಿದ್ರೆ ನಲ್ಲಿಗಳು ಒಂದಿಲ್ಲ ಅಲ್ಲಿ ನೀರು ಬರಲ್ಲ ಇಲ್ಲಿ ನೀರು ಬರ್ತಾ ಇದ್ರೆ ಎಲ್ಲಿ ನೀರು ಅಲ್ಲಿ ಹೋಗ್ತಾ ಇದೆ ನಮಗೆ ನೀರು ದಂಡ್ಯ ಸಿಗ್ತದೆ ನೀರಿಲ್ಲ ಅಂತ ಪ್ರಾಬ್ಲಮ್ ಏನಿಲ್ಲ ಬರ್ತದೆ ಚರಂಡಿಗಳೆಲ್ಲ ಸೊಳ್ಳೆಗಳು ಎಲ್ಲಿ ನೋಡಿದ್ರು ಹೊರಗಡೆ ನೋಡಿದ್ರೆ ಮಕ್ಕಳು ಮಕ್ಕಳಿಗೆ ಕಾಯಿಲಾಗಲಿ ಎಲ್ಲ ಕೈಲಿ ಟ್ಯೂಬ್ ಆಗ್ತಿದ್ದಾರೆ ಮಕ್ಕಳಿಗೆ ಇದರಿಂದನೇ ಎಲ್ಲ ನಮಗೆ ಇದು ಇರೋದು ಬಿಟ್ಟರೆ ಸೌಕರ್ಯವಾಗಿ ಬಿಡಲಿ ಇಲ್ಲಾಂದರೆ ಪಂಚಾಯತಿ ಅವ್ರು ಬರ್ದಿರ ಇದ್ದರೂ ನಮ್ಗೇನು ಲಾಸ್ ಇಲ್ಲ ಸರ್ ಅವ್ರು ಬಂದು ಈ ಥರ ನಡ್ಸ್ಕೊಳ್ಳೋಕ್ಕೆ ನಮಗೇನು ಒಪ್ಪಿಗೆನೇ ಇಲ್ಲ ಈ ಥರ ಆಗಿದೆ ಸರ್ ನಮಗೆ ಎಲ್ಲ ನಾವು ಹೋಗಿ ಪಂಚಾಯತಿ ಮುಂದೆ ಧರಣಿ ಮಾಡ್ಬೇಕಾದ್ರೆ ಮುಂದಿನ ದಿನಗಳಲ್ಲಿ ಹೋಗಿ ಅಲ್ಲಿ ಧರಣಿ ಮಾಡ್ಬೇಕಂತ ನಾವು ಎಲ್ಲ ಒಪ್ಕೊಂತಾ ಇದ್ದೀವಿ ನೋಡ್ಕೊಂಡು ನಾವು ಒಂದು ಹತ್ತೈದು ಜನ ಹೋಗ್ಬೇಕು ಅಂತ ನಾವು ಕಾರ್ಯಕ್ರಮ ನಡೆಸ್ಕೊಂಡು ಇಲ್ಲಿಂದ ನಾವು ವಿನಂತಿ ಕೋರ್ಕೊತಾ ಇದ್ದೀವಿ ಸರ್ ನಿಮ್ಗೆ ಸಹಾಯ ಬೇಕು ಅಂತ ಹೇಳ್ಬಿಟ್ಟು ಪಂಚಾಯತಿ ಅವ್ರಿಗೆ ತಲುಪಿ ಅಂತೇಳಿ ದಯವಿಟ್ಟು ನಮಗೊಂದು ಇದು ಕೊಡಿ ಸರ್ ನೀವು ಹೆಸರು ಸುರೇಶ್ ಅಂತ ಅಗ್ರಹಾರ ಗ್ರಾಮಸ್ಥನ ನಾನು ಕೊಡಪಲ್ಲಿ ಪಂಚಾಯತಿ ಶ್ರೀನಿವಾಸಪುರ ತಾಲೂಕು ಈ ಕೋಡ್ಪಲ್ಲಿ ಪಂಚಾಯತಿ ಇಲ್ಲಿ ನಮ್ಮೂರಲ್ಲಿ ಚರಂಡಿಗಳೆಲ್ಲ ಈ ಥರ ಇಕ್ಕಿದ್ದಾರೆ ಅದಕ್ಕೆ ನಾವು ಅಧಿಕಾರಿಗಳಿಗೆ ಹೇಳಿದ್ರು ಕೂಡ ಅವರೇನು ವ್ಯವಸ ವ್ಯವಸ್ಥೆ ಮಾಡ್ತಾ ಇಲ್ಲ ನಮಗೆ ನಿನ್ನೆ ಬಂದಿದ್ದಾರೆ ಬಂದು ವ್ಯಾನ್ ಬಂದು ಅಲ್ಲಿಂದ ನಾವು ಇದು ಚರಂಡಿ ಎತ್ತಕ್ಕೆ ಹೇಳಿದ್ರೆ ಅವರು ಎತ್ತಿಲ್ಲ ಯಾರಿಗೇಳ್ತೋ ಯಾ ಯಾರಿಗೇ ಹೇಳ್ತಿರೋ ಅವ್ರಿಗೆ ಹೇಳಿ ನಾವು ನೋಡ್ಕೊತೀವಿ ಅಂತ ಹೇಳಿದ್ದಾರೆ ವಿಡಿಯೋಗೆ ಫೋನ್ ಮಾಡಿದರೆ ಅವರು ರೆಸ್ಪಾನ್ಸ್ ಇಲ್ಲ ನಮ್ಮ ಹತ್ರ ಅದಕ್ಕೆ ನಾವು ಇವಾಗ ಮೀಡಿಯಾ ಅವರನ್ನು ಕರೆಸಿ ಇವಾಗ ಅವ್ರ ಹತ್ರ ನಮ್ಮ ಹತ್ರ ಏನೋ ಅವ್ರ ಹತ್ರ ನಾವು ಸ್ವಲ್ಪ ಸಹಾಯ ಮಾಡಿಕೊಡಿ ಹಿಂಗೆ ಹಂಗೆ ನಡಿ ಇದೆ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ನಾವು ಕರೆದು ಅವ್ರನ್ನ ಇದ್ದೀವಿ ಇವಾಗ ಅವರೇ ಏನಾದರೂ ಸಹಾಯ ಕೊ ಸ್ವಲ್ಪ ಕೊಡಿಸಿ ಅಂತೇಳಿ ಕೇಳ್ಕೊತ ಇದ್ದೀವಿ ಅದಕ್ಕೆ ನಾವಿವಾಗ ಅದು ಚರಂಡಿ ಎಲ್ಲ ಕ್ಲೀನ್ ಮಾಡಿಲ್ಲ ಅಂದರೆ ನಾವು ಬಂದು ಪಂಚಾಯತ್ ಹತ್ರ ಧರಣಿ ಮಾಡ್ತೀವಿ ಇವಾಗ ಸುಮಾರು ಅಂದರೆ ಒಂದು ನಲ್ವತ್ತೈವತ್ತು ಮಕ್ಕಳಿಗೆಲ್ಲ ಚೆನ್ನಾಗಿ ಇಲ್ದಿರಾಗೈತೆ ಊರಲ್ಲಿ ಅವರಿಗೆಲ್ಲ ಟ್ಯೂಬ್ ಹಾಕ್ಸಿದ್ದೀವಿ ಇವಾಗ ನಾವು ಏನು ಕೇಳಿದ್ರು ಅಧಿಕಾರಿಗಳು ಬಂದು ಇಲ್ಲಿ ಏನು ನಮಗೇನು ಸಹಾಯ ಮಾಡ್ತಾ ಇಲ್ಲ ನಿನ್ನೆ ಬಂದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಬಂದು ಇಲ್ಲಿ ಅವರಿಗೆಲ್ಲ ತೋರಿಸಿದ್ದೀವಿ ತೋರಿಸಿ ಈ ಥರ ತೆಗೀರಿ ಅಂತ ಹೇಳ್ಬಿಟ್ರೆ ಅವ್ರು ತೆಗ್ದಿಲ್ಲ ಸ್ವಲ್ಪ ತೆಗೆದು ಒಟ್ಟಾಗಿದ್ದಾರೆ ಅವ್ರು ಈ ಯಾರಿಗೆ ಹೇಳ್ತಿರು ಹೇಳ್ಕೊಳ್ಳಿ ನೀವೇನು ಮಾಡ್ಕೊತೀರೂ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೋಗವ್ರೆ ಇವಾಗ ಪಂಚಾಯತ್ ಹತ್ರ ಹೋಗಿ ನಾವು ಊರೆಲ್ಲ ಹೋಗಿ ಅಲ್ಲಿ ಹೋಗಿ ಬೀಗ ಹಾಕಿಸ್ಬಿಟ್ಟು ಧರ್ನಿ ಮಾಡ್ತೀವಿ ಅದಕ್ಕೆ ನಾವು ಇವನ್ನ ಮೀಡಿಯಾವನ್ನು ಕಲಿಸಿದೀವಿ ಕರೆಸಿದ್ದೀವಿ ಇಲ್ಲಿಗೆ ನಮಗೆ ಆದಷ್ಟು ಒಳ್ಳೇದು ಮಾಡಿಕೊಟ್ರೆ ಸರಿ ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಬೇಕಾಗುತ್ತೆ ಪಂಚಾಯತಿಗೆ ಬಂದು ಸರ್ ಐದು ವರ್ಷದಿಂದ ಇದ್ದೀವಿ ಸರ್ ಯಾರು ಬಂದಿತ್ತು ಯಾರು ಬಂದಿಲ್ಲ ನೋಡಿ ಸರ್ ನೀವೇ ಈ ತರ ಐತೆ ಚರಣಿಗಳೆಲ್ಲ ಚರಣಿಗಳೆಲ್ಲ ಈ ಊರೆಲ್ಲ ಹಿಂಗೈತೆ ಅದೇ ಕೆಲ್ಸಕ್ಕೆ ನಾವ್ ನಿನ್ನೆ ಬಂದು ನಿನ್ನೆ ಬಂದು ಹತ್ತು ಜನ ಮ್ಯಾನ್ ಕರ್ಕೋ ಬಂದು ಇಲ್ಲಿ ಪಂಚಾಯತಿ ವ್ಯಾನ್ ಬಂದೈತೆ ಪಂಚಾಯತಿ ವ್ಯಾನ್ ಬಂದು ಇವಾಗ ಹತ್ತು ಜನ ಬಂದಿದ್ದಾರೆ ಆ ಮೊನ್ನೆಲ್ಲ ಎತ್ತಿ ಅಂತಂದ್ರೆ ನಾವ್ ಎತ್ತಲ್ಲ ಯಾರ್ಗೇಳ್ತಿ ಹೇಳ್ಕೊಡಿ ನಾವ್ ಮಾಡಲ್ಲ ನಿಮ್ಗೇನ್ ಮಾಡ್ಬೇಕು ಅಂತ ನಾವೇನು ಸರ್ವೆಂಟ್ ಅಲ್ಲ ನಿಮ್ಗೆ ಆ ಸಂಬಳ ತಗೊಂತ ಇಲ್ಲ ಅಂದ್ರೆ ಒಂದ್ ಐದ್ ವರ್ಷದಿಂದ ತಿಳಿಸ್ತಾನಿದೀವಿ ಅವ್ರ ಪಂಚಾಯತ್ ತಿಂಗ್ಳಿಗೆ ಒಂದ್ಸರಿ ಬರ್ತಾರೆ ಚಿನ್ಕೆ ಎತ್ಕೊಂಡ್ಬಂದು ಬಂದು ಒಂದ್ ನಾಲ್ಕು ಇಲ್ದ ಬಿಡ್ತಾರೆ ಸೈಡ್ಗೆ ಹೊಟ್ಟಾರೆ ಬಿಲ್ ಬಿಲ್ ಮಾಡ್ಕೊಂಡ್ರೆ ಹೊಟ್ಟಾರೆ ಪಂಚಾಯತಿ ಅವರು ನಾವೇ ಕೇಳಿದ್ರೆ ಅಧಿಕಾರ ಕೇಳ್ಕೊ ದೊಡ್ಡ ನಮ್ಮತ್ರ ಏನ್ ಅಂತ ಹೊಟ್ಟಾರೆ ಅವ್ರು ಅಧಿಕಾರಿ ಯಾರಾದ್ರು ಬಂದಿದ್ರೆ ಇಲ್ಲಿ ಯಾರು ಬಂದಿಲ್ಲ ಸೈಡ್ ಐದು ವರ್ಷದಿಂದ ಯಾರು ಬಂದಿಲ್ಲ ನಾಲ್ಕೈದು ವರ್ಷದ ಬೀಡುವ ಬಂದ್ರು ಬೇರೆ ವ್ಯವಹಾರಕ್ಕೆ ಬರ್ತಾರೆ ಚರಂಡಿ ಕೇಳಿದ್ರೆ ಅವ್ರಿಗೆ ಕ್ಯೂಲ್ ಹಾಕೊಂಡಿಲ್ಲ ಹೊಟ್ಟೋಗ್ತಾರೆ ದಾರಿ ಹಿಡ್ಕೊಂಡು

ಮೂರು ಬರ್ತಾರೆ ಆಟೋ ಬಂದ ತಕ್ಷಣ ಅವ್ರ ವಾಟರ್ ಮ್ಯಾನ್ ಕರ್ಕೊಂಡು ಬರ್ತಾರೆ ಇಲ್ಲಿಗೆ ಹಾಕಲ್ಲ ಸರ್ ಆ ಮಕ್ಳು ನೋಡಿ ಇಲ್ಲಿ ಕುತ್ಕೊಳ್ತಾರೆ ಸುಳ್ಳ ಕಚ್ಚಿದ್ರೆ ಇರ್ತಾರೆ ಅವರಿಗೆ ಸೊಲ್ಲೆ ಕಚ್ಚಿದ್ರೆ ಕಾಯಿಲೆ ಬದ ಯಾರ ಜವಾಬ್ದಾರಿ ಯಾರು ಇಡ್ಸ್ಕೊಳ್ಳೋದಿಲ್ಲ ನಮ್ ಕಡೆ ಆಗ್ಲಿ ಯಾರು ಇದ್ರ ಬಗ್ಗೆ ತಲೆ ನಮ್ಮೂರ ಹೆಸರು ಅಗ್ರಹಾರ ಜಿ ಅಗ್ರಹಾರ ಕೋಡಪಲ್ಲಿ ಪಂಚಾಯಿತಿ ತಾಲೂಕು ಬಂದು ಶ್ರೀನಿವಾಸ್ಪುರ ಈ ಅಗ್ರಹಾರದಲ್ಲಿ ಚರಂಡಿ ಐದು ವರ್ಷದಿಂದ ಹೀಗೆ ಇದೆ ಮಕ್ಕಳು ದೊಡ್ಡವರು ಹಿರಿಯರು ಮುತ್ಕರು ಎಲ್ಲ ಇಲ್ಲೇ ಓಡಾಡ್ತಿದ್ದಾರೆ ಫುಲ್ಲು ಕಾಯಿಲೆ ಹುಷಾರಿಲ್ಲ ಮಕ್ಕಳಿಗೆ ಯಾ ಅಧಿಕಾರಿ ಬಂದ್ರೂ ಯಾರು ಗೆದ್ರು ನಮಗೆ ಇದೇ ಪರಿಸ್ಥಿತಿ ಬಂದಿದೆ ಯ ದೊಡ್ಡೋರು ನೋಡಿ ಏನೋ ನಮಗೆ ಹೆಲ್ಪ್ ಮಾಡಬೇಕು ಮಕ್ಕಳಿಗೆ ಹಿರಿಯರಿಗೆ ಪಂಚಾಯಿತಿಯವರಿಗೆ ತಲುಸ್ಬೇಕು ಅಂತ ನಿಮ್ಮಲ್ಲಿ ಕೋರ್ಕೊಳ್ತಿದ್ದೇನೆ